ಹಾಯ್ ಫ್ರೆಂಡ್ಸ್, ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಧಾರಾವಾಹಿಯ ಹೆಸರು ಅನುರಾಗದ ಅಲೆ. ಅಪ್ಪ, ಏನಾಯ್ತು? ಇರಿ, ನೀರು ತರ್ತೀನಿ.
ಬೇಡಮ್ಮ ಸ್ವಪ್ನ, ನೀರೇನು ಬೇಡ ನನಗೆ, ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ.
ಅಪ್ಪ, ನಾನು ಎಷ್ಟು ಹೇಳಿದ್ರು ನಿನ್ನ ಯೋಚನೆ ನೀನು ಬಿಡ್ತಾನೆ ಇಲ್ವಲ್ಲ.
ಏನಪ್ಪ ಮಧುಸೂದನ್, ಹೇಗಿದ್ಯಾ? ಬಾರೋ ರಾಜಶೇಖರ, ಬಾ ಕೂತ್ಕೋ. ಮಧು, ಯಾಕೋ ಯಾವಾಗ ನೋಡಿದ್ರು ಬೇಜಾರು ಮಾಡ್ಕೊಂಡೇ ಇರ್ತೀಯಾ? ಇನ್ನೇನ್ ಮಾಡ್ಲಿ ರಾಜಶೇಖರ್, ನನ್ನ ಜೀವನ ನೀನೇ ನೋಡ್ತಿದ್ಯಲ್ಲ. ಅಲ್ಲ ಕಣೋ, ನಿನ್ ಜೀವನಕ್ಕೆ ಏನಾಗಿದೆ? ಮುತ್ತಿನಂತ ಮಗಳು ಕಣ್ಣೆದ್ರಲ್ಲೇ ಇದ್ದಾಳೆ, ನಿಂಗೆ ಏನ್ ಬೇಕು ಬೇಡ ಎಲ್ಲ ನೋಡ್ಕೋತಾಳೆ. ಇನ್ನ ನನ್ನಂಗಾಗಿದ್ರೆ ಹೇಳು. ರಾಜಶೇಖರ, ನಿನ್ ಹೆಂಡತಿ ಸತ್ತೋಗಿದ್ದಾಳೆ, ಮಗ ಫಾರಿನಲ್ಲಿ ಕೆಲ್ಸದಲ್ಲಿದ್ದಾನೆ, ಯಾವಾಗಲೂ ಒಂದ್ಸರಿ ಬಂದು ಹೋಗ್ತಾನೆ. ಆದ್ರೆ ನನ್ನ ಹೆಂಡತಿ ಬದುಕಿದಾಳೆ, ಬದುಕಿದ್ದು ನನ್ನ ಮಗಳು ತಬ್ಲಿ ಆಗಿದ್ದಾಳಲ್ಲ, ಅದು ಹೇಳು. ಮಧು, ನನ್ನ ಮಗ ಫಾರಿನಲ್ಲಿದ್ದಾನೆ ನಿಜ. ನನ್ನ ಹೆಂಡತಿ ಹೋದ್ಮೇಲೆ ನನ್ನ ತಂಗಿ ಅವನ್ನ ನಾನೇ ಸಾಕೋತೀನಿ ಅಂತ ಕರ್ಕೊಂಡು ಹೋದ್ಲು. ಅವನಿಗೆ ನನ್ನ ತಂಗಿನೇ ಅಮ್ಮ, ನನ್ನ ಭಾವನೆ ಅಪ್ಪ. ನನ್ನ ಅವನು ಒಂದು ದಿನನೂ ಬಾಯಿ ತುಂಬ ಅಪ್ಪ ಅಂತ ಕರೀಲಿಲ್ಲ. ನಾನು ಯಾರು ಅಂತಾನೆ ಅವನಿಗೆ ಗೊತ್ತಿಲ್ವೇನೋ. ಅಲ್ಲ ರಾಜಶೇಖರ, ನನ್ನ ಮಗಳೇನು ತಪ್ಪು ಮಾಡಿದ್ಲು ಹೇಳು? ನಾನೇನು ತಪ್ಪು ಮಾಡಿದ್ದೆ ಹೇಳು? ನನ್ನ ಹೆಂಡತಿ ಅವನು ಯಾವನೋ ದುಡ್ಡಿರೋನ್ ಹಿಂದೆ ಓಡ್ ಹೋದ್ಲಲ್ಲ. ಅಷ್ಟು ಚಿಕ್ಕ ಮಗುನ ಸಾಕಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಿನಗೆ ಗೊತ್ತು ಅಲ್ಲ. ಅಂತ ಚಿಕ್ಕ ಮಗುನ ಬಿಟ್ಟು ಹೋಗೋಕ್ಕೆ ಅವಳಿಗೆ ಮನ್ಸಾದ್ರೂ ಹೇಗೆ ಬಂತು ಹೇಳು? ಒಂದು ದಿನನಾದ್ರೂ ತಾನು ಹೆತ್ತು ಮಗು ಅಂತ ನೋಡಕ್ ಬಂದ್ಲಾ? ಏನ್ ಮಾಡೋಕ್ಕಾಗುತ್ತೆ ಮಧು? ಸರಿ, ಈಗ ಇದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಸರಿ ಹೋಗುತ್ತಾ? ಸ್ವಲ್ಪ ನಿನ್ ಆರೋಗ್ಯದ ಕಡೆನೂ ಗಮನ ಕೊಡು.
ತನ್ನ ತಂದೆ ಆಡ್ತಿರೋ ಮಾತೆಲ್ಲ ಕೇಳಿಸ್ಕೊಂಡ್ಮೇಲೆ ಸ್ವಪ್ನಂಗೆ ತುಂಬಾನೇ ಬೇಜಾರಾಗುತ್ತೆ. ನನ್ನ ತಂದೆ ಈ ರೀತಿ ಪರಿಸ್ಥಿತಿಗೆ ಅವ್ರ ಹೆಂಡ್ತಿನೇ ಕಾರಣ. ಅವರೇನೋ ಯಾರ ಜೊತೆನೋ ಹೋದ್ರು, ಆದರೆ ಇಲ್ಲಿ ಅವರನ್ನ ನೆನೆಸ್ಕೊಂಡು ಅಪ್ಪ ಕೊರಗ್ತಿದಾರಲ್ಲ.
ಸ್ವಪ್ನ?
ಹಾ, ಬಂದೆ.
ಸ್ವಪ್ನ, ನೀನಾದ್ರೂ ನಿಮ್ಮ ತಂದೆಗೆ ಸ್ವಲ್ಪ ಬುದ್ಧಿ ಹೇಳಮ್ಮ.
ನಾನೇನು ಮಾಡಲಿ ಅಂಕಲ್? ನಾನು ಎಷ್ಟು ಹೇಳಿದ್ರು ಅವರು ಅವ್ರ ಹೆಂಡತಿ ಯೋಚನೆ ಬಿಡೋದೇ ಇಲ್ಲ ಅಂತಾರೆ. ರಾಜಶೇಖರ್ಗೆ ಸ್ವಪ್ನಂಗೆ ಅಮ್ಮ ಅಂತ ಹೇಳಕ್ಕೂ ಇಷ್ಟ ಇಲ್ವಲ್ಲ ಅಂತ ಆಶ್ಚರ್ಯ ಆಗುತ್ತೆ.
ರಾಜಶೇಖರ, ನಾಳೆ ನನ್ನ ಮಗಳಿಗೆ ನೀನೇ ದಿಕ್ಕು ಕಣ. ನೋಡು, ನನ್ನ ಹೆಂಡತಿ ಅವರಮ್ಮ ಅಂದರೆ ನಮ್ಮತ್ತೆ, ಅವ್ರು ಇನ್ನೂ ಇದ್ದಾರೆ.
ನನ್ನ ಹೆಂಡತಿ, ಅಣ್ಣ, ತಮ್ಮ ಎಲ್ಲರೂ ಇದ್ದಾರೆ. ಅವರೆಲ್ಲ ನಾಳೆ ಸ್ವಪ್ನನ ನಮ್ಮನೆಗೆ ಕಳಿಸಿ ಅಂದರೆ ನೀನು ಕಳಿಸ್ಬಾರ್ದು, ಗೊತ್ತಾಯ್ತಾ? ನಾನು ಹೋದ್ಮೇಲೆ ಸ್ವಪ್ನ ಜವಾಬ್ದಾರಿ ಸಂಪೂರ್ಣ ನಿಂದು. ಯಾಕೋ ಮಧುಸೂದನ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ?
ನೀವೇ ನೋಡಿ ಅಂಕಲ್, ದಿನಾನೂ ಅಷ್ಟೇ ಒಬ್ಬರೇ ಕುತ್ಕೊಂಡು ಏನೇನೋ ಆಲೋಚನೆ ಮಾಡ್ತಾ ಮಾತಾಡ್ಕೋತಾ ಇರ್ತಾರೆ. ನನಗೂ ಹೇಳಿ ಹೇಳಿ ಸಾಕಾಗಿದೆ.
ನೋಡೋ ಮಧು, ನಿಂಗೇನೂ ಆಗಿಲ್ಲ, ನೀನು ಆರಾಮಾಗೇ ಇದೆಯಾ. ಇಲ್ಲದೆ ಇರೋ ಯೋಚನೆಗಳು ಮಾಡ್ಕೊಂಡು ಆರೋಗ್ಯ ಹಾಳು ಮಾಡ್ಕೋಬೇಡ. ಸ್ವಪ್ನ ನಿನ್ ಕಣ್ಣೆದ್ರಲ್ಲೇ ಇದ್ದಾಳೆ, ನಿಂಗೆ ಏನು ಬೇಕು ಅದನ್ನೆಲ್ಲ ಮಾಡ್ಕೊಡ್ತಾಳೆ. ಅಂದಮೇಲೆ ನಿನ್ಗೇನೋ ಯೋಚನೆ? ನಿನ್ ಹೆಂಡ್ತಿದ ಅವಳೇ ತಿನ್ನನ್ ತಿರುಗಿ ನೋಡ್ತಾ ಇಲ್ಲ, ನೀನ್ ಯಾಕೆ ಅವಳ ಬಗ್ಗೆ ಯೋಚನೆ ಮಾಡ್ತಾ ಜೀವನ ಇಡೀ ನಳತ್ಯಾ? ಆದ್ರೂ ನಾನು ಅವಳಿಗೆ ಏನು ಮಾಡಬಾರ್ದು ಅನ್ಯಾಯ ಮಾಡಿದ್ದೆ ಅಂತ ನನ್ನ ಮಗಳನ್ನ ಹೀಗೆ ತಬ್ಲಿ ಮಾಡಿ ಹೋದ್ಲು ಹೇಳು. ನಾನು ಅವಳಿಗೆ ಏನು ಕಮ್ಮಿ ಮಾಡಿದ್ದೆ ಹೇಳು ರಾಜಶೇಖರ? ಅಲ್ಲ ಕಣೋ, ಅವಳು ನಿನ್ ಬಗ್ಗೆ ಆಗ್ಲಿ ನಿನ್ ಮಗಳ ಬಗ್ಗೆ ಆಗ್ಲಿ ಎಳ್ಳಷ್ಟು ಯೋಚನೆ ಮಾಡದೆ ಅದ್ ಯಾವನೋ ಸಿಕ್ಕದ ಅಂತ ಹೋದ್ಲು. ಅವಳ ಬಗ್ಗೆ ನೀನ್ ಯಾಕೋ ಈ ಥರ ಕೊರ್ಕೊಂಡು ಕೊರ್ಕೊಂಡು ಅಳ್ತೀಯಾ? ನೋಡು, ಇನ್ಯಾವತ್ತೂ ನೀನು ಅವಳನ್ನ ನೆನೆಸ್ಕೋಬಾರ್ದು, ಗೊತ್ತಾಯ್ತಾ? ಸರಿ ಸ್ವಪ್ನ, ಹೋಗಮ್ಮ, ಅಪ್ಪಂಗೇನಾದ್ರೂ ತಿನ್ನಕ್ ತಗೊಂಬ.
ಅಪ್ಪ ತಗೊಳ್ಳಿ.
ಸ್ವಪ್ನ, ನೀನ್ ತಿಂಡಿ ತಿಂದಿಯಮ್ಮ?
ಇಲ್ಲ ಅಂಕಲ್, ಈಗ ತಗೊಂಡು ಬರ್ತೀನಿ. ನಾನು, ನೀವು, ಅಪ್ಪ ಮೂವರು ಒಟ್ಟಿಗೆ ಕುತ್ಕೊಂಡು ತಿನ್ನೋಣ.
ನಂಗೆ ಬೇಡಮ್ಮ, ನಂದು ಆಲ್ರೆಡಿ ತಿಂಡಿ ಆಯ್ತು, ಲೇಟ್ ಆಗಿದೆ, ನೀನ್ ತಿನ್ಕೊಮ್ಮ.
ಇಲ್ಲ, ನೀವು ತಿನ್ಬೇಕು.
ಸರಿ ಆಯ್ತು, ಹೋಗಿ ತಗೊಂಡ್ ಬಾ.
ತಗೊಳ್ಳಿ ಅಂಕಲ್, ಆರಾಮಾಗಿ ತಿನ್ನಿ. ಸ್ವಪ್ನ ತನ್ನ ತಂದೆ ಹಾಗೆ ಅಂಕಲ್ ಜೊತೆ ಕೂತ್ಕೊಂಡು ತಾನು ತಿಂಡಿ ತಿಂತಾಳೆ. ತಿಂಡಿ ಆದ್ಮೇಲೆ.
ಸ್ವಪ್ನ, ನಿನ್ ವಿದ್ಯಾಭ್ಯಾಸ ಹೇಗೆ ನಡೀತಿದ್ಯಮ್ಮ?
ಚೆನ್ನಾಗಿ ನಡೀತಿದೆ ಅಂಕಲ್, ನಾನಂತೂ ಕಷ್ಟಪಟ್ಟು ಓದ್ತಿದ್ದೀನಿ.
Very good. ಸರಿ ಹಾಗಾದ್ರೆ ಸ್ವಪ್ನ ಬರ್ಲಮ್ಮ. ಮಧುಸೂದನ ಬರ್ತೀನಿ ಕಣೋ. ಆಗಾಗ ಬರ್ತಾ ಇರೋ ರಾಜಶೇಖರ. ನನಗೂ ನಿಮ್ಮಿಬ್ಬರನ್ ಬಿಟ್ರೆ ಇನ್ ಯಾರಿದ್ದಾರೆ? ಖಂಡಿತ ಬರ್ತೀನಿ. ಸ್ವಪ್ನ, ಇವತ್ತು ಕಾಲೇಜ್ ಇಲ್ವಾ?
ಇಲ್ಲ ಅಪ್ಪ, ಮುಂದಿನ ವಾರ ಎಕ್ಸಾಮು, ಅದಕ್ಕೆ ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ದಾರೆ.
ಸರಿ ಮಗಳೇ, ಹೋಗು ಓದ್ಕೋ ಹೋಗು. ನಿನ್ನ ತಾಯಿನ ನೋಡಬೇಕು ಅಂತ ನಿನ್ಗೆ ಅನ್ಸಲ್ವಾ ಅಂತ ಸ್ವಪ್ನನ್ ಕೇಳ್ಬಿಡ್ಲಾ? ಅಥವಾ ಅವಳೇನಾದರೂ ಬೇಜಾರು ಮಾಡ್ಕೋತಾಳ?
ಸ್ವಪ್ನ ತಂದೆ ಹಾಗೆ ಯೋಚನೆ ಮಾಡಿದ್ರೆ, ಇಲ್ಲಿ ಸ್ವಪ್ನ ಅದು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡದೆ ತಾನಾಯ್ತು ತಾನು ಓದಾಯ್ತು ಅಂತ ಇರ್ತಾಳೆ.
ಅಳಿ ಅಂದ್ರೆ?
ನೀವ್ಯಾಕೆ ಇಲ್ಲಿಗೆ ಬಂದ್ರಿ?
ಇದೇನು ಅಳಿ ಅಂದ್ರೆ ಹೀಗೆ ಕೇಳ್ತಿದ್ದೀರಾ?
ಏನು ಅಳಿಯನ? ಯಾರು ನಿಮ್ಮ ಅಳಿಯ? ನಾನು ನಿಮ್ಗೆ ಅಳಿಯನೂ ಅಲ್ಲ, ನೀವು ನನಗೆ ಅತ್ತೇನೂ ಅಲ್ಲ.
ನನಗೆ ಗೊತ್ತು ನಿಮಗೆ ನಮ್ಮ ಮೇಲೆಲ್ಲ ಕೋಪ ಇದೆ ಅಂತ. ನನ್ನ ಮಗಳು ಮಾಡಿದ ತಪ್ಪಿಗೆ ನಮಗೆ ಯಾಕೆ ಶಿಕ್ಷೆ?
ಹೋ, ನಿಮ್ಮ ಮಗಳನ್ನ ಕಟ್ಕೊಂಡಿದ್ದ ತಪ್ಪಿಗೆ ನನಗೆ ಶಿಕ್ಷೆ ಅಲ್ವಾ?
ಅಳಿ ಅಂದ್ರೆ ದಯವಿಟ್ಟು ಈ ರೀತಿ ಚುಚ್ಚು ಮಾತೆಲ್ಲ ಆಡಬೇಡಿ. ಸ್ವಪ್ನನ ನನ್ನ ಜೊತೆ ಕಳಿಸ್ಕೊಟ್ಬಿಡಿ. ಏನೇ ಆದರೂ ಬೆಳೆದಿರೋ ವಯಸ್ಸಿಗೆ ಬಂದಿರೋ ಹೆಣ್ಮಗಳನ್ನ ಅಪ್ಪ ಆದವನು ನೋಡ್ಕೊಳ್ಳೋದು ತುಂಬಾನೇ ಕಷ್ಟ.
ಯಾರಿಗೆ ಹೇಳ್ತಿದ್ದೀರಾ ಈ ಮಾತು? ಹಾಲು ಕುಡಿಯೋ ಮಗುನ ಬಿಟ್ಟು ಅದು ಯಾವನ ಹಿಂದೆನೋ ಓಡ್ ಹೋದ್ಲಲ್ಲ, ಅವಳಿಗೆ ಹೇಳಿ ಈ ಮಾತನ್ನ. ಆಗೆಲ್ಲ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಿಮ್ಗಳಿಗೇನಾದ್ರೂ ಗೊತ್ತಾ? ಈಗ ಕಷ್ಟಪಟ್ಟು ಬೆಳೆಸಿರೋ ಮಗಳನ್ನ ನಿಮ್ ಜೊತೆ ನಾನು ಕಳಿಸ್ಕೊಡ್ಬೇಕಂತೆ. ಬಾಮ್ಮ ಸ್ವಪ್ನ ಬಾ, ನನ್ನ ಹೆಂಡತಿ ತಾಯಿ ಬಂದಿದ್ದಾರೆ, ಅದೇನ್ ಕೇಳು.
ಅದು ಯಾಕೆ ಅಳಿ ಅಂದ್ರೆ ನನ್ನ ಹೆಂಡತಿ ತಾಯಿ ಅಂತ ಹೇಳ್ತಿದ್ದೀರಾ? ನಿಮ್ಮ ಅಜ್ಜಿ ಅಂತ ಹೇಳ್ಬೋದಲ್ವಾ?
ನಿಮ್ಮ ಮಗಳು 4 ದಿನ ನನಗೆ ಹೆಂಡತಿ ಆಗಿದ್ಲು ಅಷ್ಟೆ, ನನ್ನ ಮಗಳಿಗೆ ತಾಯಿ ಆಗ್ಲಿಲ್ಲ. ಅವಳೇ ಬಿಟ್ಟು ಹೋದ್ಮೇಲೆ, ಅವಳು ಸಂಬಂಧ ಕಡ್ಕೊಂಡು ಹೋದ್ಮೇಲೆ ನೀವು ನನ್ನ ಮಗಳಿಗೆ ಏನು ಸಂಬಂಧ? ಅದಕ್ಕೆ ಹೇಳಿದ್ದು ನನ್ನ ಹೆಂಡತಿ ತಾಯಿ ಅಂತ. ಇದ್ರಲ್ಲಿ ತಪ್ಪೇನಿದೆ?
ಏನೇ ಆದರೂ ನನ್ನ ಸ್ವಪ್ನ ಅಜ್ಜಿ ತಾನೇ. ನನ್ನ ಮಗಳು ಮಾಡಿದ ತಪ್ಪು, ನಾನು ಅದನ್ನು ಒಪ್ಕೊಳ್ತೀನಿ. ಅದಕ್ಕೆ ನಮಗೇನಕ್ಕೆ ಶಿಕ್ಷೆ?
ತಪ್ಪು ಅಂತ ಗೊತ್ತಿದ್ಮೇಲೆ ಅದನ್ನ ಸರಿಪಡ್ಸಕ್ ನೋಡ್ಬೇಕು. ಇಷ್ಟು ವರ್ಷಗಳ ನಂತರ ಈಗ ಸ್ವಪ್ನ ಅಜ್ಜಿ ಅಂತ ಬಂದಿಲ್ಲಿ ಹೇಳ್ತಿದ್ದೀರಲ್ಲ, ಅವಳು ಮಗು ಆಗಿದ್ದಾಗ ಯಾರಾದ್ರೂ ಬಂದು ನೋಡಿದ್ರ? ನನ್ನ ಕಷ್ಟ ಸುಖ ಯಾರಾದ್ರೂ ಕೇಳಿದ್ರ?
ಮಧುಸೂದನ್ ಕೇಳಿದ ಪ್ರಶ್ನೆಗೆ ಪಂಕಜಮ್ಮನಿಂದ ಯಾವುದೇ ಉತ್ತರನೂ ಬರಲ್ಲ. ಅವಳು ಸುಮ್ಮನೆ ತಲೆ ತಗ್ಗಿಸ್ಕೊಂಡು ನಿಂತಿರ್ತಾಳೆ.
ನೋಡಿ, ನೀವು ನನಗಿಂತ ದೊಡ್ಡವರು, ನನ್ನ ತಾಯಿ ಸ್ಥಾನದಲ್ಲಿರೋರು. ನನ್ನ ಮುಂದೆ ತಲೆ ತಗ್ಗಿಸ್ಕೊಂಡು ನಿಂತ್ಕೋಬೇಡಿ, ದಯವಿಟ್ಟು ಇಲ್ಲಿಂದ ಹೊರಡಿ.
ಹಾಗಾದ್ರೆ ಸ್ವಪ್ನನ ನೀವು ನನ್ನ ಜೊತೆ ನಮ್ಮ ಮನೆ ಕಳ್ಸಲ್ವಾ?
ನನಗಂತೂ ಕಳ್ಸಕ್ ಇಷ್ಟ ಇಲ್ಲ. ಸ್ವಪ್ನಾಗ ಇಷ್ಟ ಇದ್ರೆ ನೀವೇ ಕೇಳಿ ಕರ್ಕೊಂಡು ಹೋಗಿ.
ಸ್ವಪ್ನ, ನನ್ನ ಜೊತೆ ನಮ್ಮ ಮನೆಗೆ ಬರ್ತೀಯಮ್ಮ? ಖಂಡಿತ ಇಲ್ಲ. ಅಲ್ಲ, ನನ್ನ ಮನೆ ಬಾಗ್ಲವರೆಗೂ ಬಂದು ಇಷ್ಟೆಲ್ಲ ಬೇಡ್ಕೊಂಡ್ರು ಬರಲ್ಲ ಅಂತ ಹೇಳ್ತಿದ್ಯಾ ಅಲ್ವಾ? ಸ್ವಪ್ನ ಆ ಕಡೆ ತಿರ್ಕೊಂಡು ನಿಂತ್ಕೋತಾಳೆ.
ಇನ್ನೇನು, ಅವಳು ಉತ್ತರ ಕೊಟ್ಟಾಯ್ತಲ್ಲ, ಇಲ್ಲಿಂದ ಹೊರಡ್ಬೋದು.
ಈಗ ಹೋಗ್ತೀನಿ. ಒಂದಲ್ಲ ಒಂದಿನ ಅವಳು ನಮ್ಮ ಮನೆಗೆ ಬರಲೇಬೇಕು. ಅದು ಹೇಗೆ ಬರ್ದೇ ಇರ್ತಾಳೆ ನಾನು ನೋಡ್ತೀನಿ. ಪಂಕಜಮ್ಮ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ.
ನಾನು ಯಾವುದನ್ನ ಮರಿಬೇಕು ಅಂತ ಪ್ರತಿ ಕ್ಷಣನೂ ಅನ್ಕೊಳ್ತೀನೋ, ಈ ಥರ ಮಧ್ಯ ಮಧ್ಯ ಬಂದು ನನಗೆ ಡಿಸ್ಟರ್ಬ್ ಮಾಡ್ತಾರೆ.
ಅಪ್ಪ, ನೀವು ಬೇಜಾರಾಗಬೇಡಿ. ನಿಮ್ಮ ಕಷ್ಟ ಸುಖಕ್ಕೆ ಯಾರೂ ಆಗಿಲ್ಲ ಅಂದಮೇಲೆ ನಾನು ಯಾಕೆ ಅಲ್ಲೆಲ್ಲ ಹೋಗ್ಲಿ ಹೇಳಿ? ನನಗೆ ನೀವು ಮುಖ್ಯ ಅಷ್ಟೆ.
ನನಗೆ ಗೊತ್ತಿತ್ತು ಮಗಳೇ, ಇವರೆಲ್ಲ ಒಂದಲ್ಲ ಒಂದಿನ ನಿನ್ನ ಬಲವಂತವಾಗಿ ಕರ್ಕೊಂಡು ಹೋಗೇ ಹೋಗ್ತಾರೆ ಅಂತ. ಅದಕ್ಕೆ ನಾನು ಮುಂಚೆನೆ ರಾಜಶೇಖರ್ಗೆ ಹೇಳಿದ್ದು, ನನ್ನ ಹೆಂಡತಿ ತಾಯಿ ಮನೆಗೆ ಖಂಡಿತ ನನ್ನ ಮಗಳನ್ನ ಕಳಿಸ್ಬೇಡಿ ಅಂತ.
ಅಪ್ಪ, ನೀವು ಆ ರೀತಿ ಎಲ್ಲ ಮಾತಾಡಬೇಡಿ, ನನಗೆ ಬೇಜಾರಾಗುತ್ತೆ.
ಹಾಯ್ ಸ್ವಪ್ನ, ಗೊತ್ತಾಗ್ಲಿಲ್ವಾ ನಾನು ಯಾರು ಅಂತ? ನಿಮ್ಮ ಮಾವ, ನಿಮ್ಮ ತಾಯಿ ತಮ್ಮ. ಯಾಕೆ ಹಾಗೆ ಗಾಬರಿಯಿಂದ ನೋಡ್ತಿದ್ಯಾ ಸ್ವಪ್ನ? ನೀನು ನಾಳೆ ನನ್ನ ಹೆಂಡತಿ ಆಗೋಳು, ನಾನು ನಿನ್ ಗಂಡ ಆಗೋನು. ಮುಚ್ಚೋ ಬಾಯಿ. ಯಾಕೆ ಭಾವ ಬೈತೀರಾ? ಅಕ್ಕ ಯಾವತ್ತೋ ಹೇಳಿದ್ಲು, ನನಗೆ ಹೆಣ್ಮಗು ಆದ್ರೆ ನಿನಗೆ ಕೊಟ್ಟು ಮದ್ವೆ ಮಾಡ್ತೀನಿ ಕಣೋ ಅಂತ. ಅದಕ್ಕೆ ನನ್ನ ಹೆಂಡತಿ ಅಂದೆ, ಅದ್ರಲ್ಲಿ ತಪ್ಪೇನು? ಹೌದಾ, ಸರಿ, ಕರ್ಕೊಬಾ ನಿಮ್ಮ ಅಕ್ಕನ. ಅದೇನ್ ಹೇಳಿದ್ಲು ನಾನೇ ಕೇಳ್ತೀನಿ. ನಾನು ಹೇಗೆ ಕರ್ಕೊಂಬರ್ಲಿ ಬಾಬಾ? ಅವಳು ಎಲ್ಲಿದ್ದಾಳೆ ಅಂತ ನನಗೇನು ಗೊತ್ತು? ಮತ್ತೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ತಾ ಇರು. ಇಲ್ಲೇನಕ್ಕೆ ಬಂದೆ? ಅದು ಸ್ವಪ್ನನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮಮ್ಮ ಕೇಳಿದ್ರೆ ಕಳಿಸ್ಲಿಲ್ವಂತ ನೀವು. ಅದಕ್ಕೆ ನಾಳೆ ನಾನು ಮದುವೆ ಆಗೋ ಹುಡುಗಿನ, ಅಂದ್ರೆ ನನ್ನ ಹೆಂಡತಿ ಆಗೋಳ ನಾನು ಕರ್ಕೊಂಡು ಹೋಗೋಣ ಅಂತ ಬಂದೆ.
ಮಧುಸೂದನ್ ಸ್ವಪ್ನನ ತನ್ನ ಹೆಂಡತಿ ತಮ್ಮನ ಜೊತೆ ಕಳಿಸ್ತಾನ ಇಲ್ವಾ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.